ಒಂದರಿಂದ ಎಂಟನೇ ತರಗತಿ ಬೋಧಿಸುವ ಶಿಕ್ಷಕರಿಗೆ ಸುಪ್ರೀಂ ಕೋರ್ಟ್ ಸೆಪ್ಟೆಂಬರ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಟಿ ಇ ಟಿಯನ್ನು ಕಡ್ಡಾಯವಾಗಿ ಮಾಡಲಾಗಿದೆ. ಆರ್ ಟಿ ಇ ಪ್ರಕಾರ ಎರಡು ಸಾವಿರದ ಹನ್ನೊಂದರಿಂದ ಈ ಒಂದು ಆರ್ ಟಿ ಇ ಪ್ರಕಾರ ಈ ಒಂದು ಟಿ ಇ ಟಿ ಅಂತಕ್ಕಂಥದ್ದು ಆ ಶಿಕ್ಷಕರಿಗೆ ಅನ್ವಯ ಆಗಿತ್ತು. ಎರಡು ಸಾವಿರದ ಹನ್ನೊಂದರ ನಂತರದಲ್ಲಿ ಟಿ ಇ ಟಿಯನ್ನು ಮಾಡಲಾಗ್ತಾ ಬಂದಿತ್ತು. ಆದರೆ ಈಗ ಸುಪ್ರೀಂ ಕೋರ್ಟ್ ಈಗ ಮಹತ್ವದ ನಿರ್ಧಾರವನ್ನು ಮಾಡಿದ್ದು, ದೇಶದ ಎಲ್ಲ ಶಿಕ್ಷಕರಿಗೆ ಈ ಟಿ ಇ ಟಿಯನ್ನು ಕಡ್ಡಾಯ ಮಾಡಿದ್ದಾರೆ. ಒಂದು ಈ ನ್ಯೂಸ್ ಪ್ರಕಾರ ಹೋದರೆ, ಶಿಕ್ಷಕರ ವೃತ್ತಿ ಮತ್ತೆ ಬಡ್ತಿಗಾಗಿ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ತೇರ್ಗಡೆಯನ್ನು ಹೊಂದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಶಿಕ್ಷಕರ ವೃತ್ತಿಲಿ ಮುಂದುವರಿಬೇಕು ಅಂದ್ರೂ ಕೂಡ ಟಿ ಇ ಟಿ ಕಡ್ಡಾಯವಾಗಿದೆ. ಹಾಗೆ ಬಡ್ತಿಯನ್ನು ಹೊಂದಬೇಕು ಅಂದ್ರೂ ಕೂಡ ಟಿ ಇ ಟಿ ಕಡ್ಡಾಯವಾಗಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮಹತ್ವ ತೀರ್ಪನ್ನು ನೀಡಿದೆ. ಇದು ಮುಂದೆ ಸೇವೆಗೆ ಸೇರುವ, ಈಗಾಗಲೇ ಸೇವೆಯಲ್ಲಿ ಇರುವವರಿಗೂ ಕೂಡ ಇದು ಅನ್ವಯ ಆಗ್ತಿದೆ ಅಂತ ಹೇಳಿದೆ. ಈಗಾಗಲೇ ಟಿ ಇ ಟಿ ಶುರುವಾಗಿದ್ದು, ಈಗ ನೇಮಕಾತಿಗಳಿಗೆಲ್ಲರಿಗೂ ಕೂಡ ಟಿ ಇ ಟಿಯನ್ನು ಕಡ್ಡಾಯ ಮಾಡ ಮಾಡ್ತಾ ಇದ್ದಾರೆ. ಟಿ ಇ ಟಿ ಮತ್ತು C E T, T E T ತೇರ್ಗಡೆ ಹೊಂದಿದವರು ಮಾತ್ರ ಸಿ ಇ ಟಿಗೆ ಅರ್ಹರು ಅಂತಕ್ಕಂಥದ್ದು ನಡೀತಾ ಇರೋದು. ಇದು ಈಗಾಗಲೇ ಪ್ರೊಸೆಸ್ ನಡೀತಾ ಇದೆ. ಆದರೆ ಈಗ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಸೇವೆಯಲ್ಲಿ ಇರುವ, ಈಗಾಗಲೇ ಸೇವೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರಿಗೂ ಕೂಡ ಟಿ ಇ ಟಿಯನ್ನು ಕಟ್ ಒಂದು ಕಡ್ಡಾಯ ಮಾಡಿದ್ದಾರೆ. ನ್ಯಾಯಮೂರ್ತಿಗಳಾದ ದಿವಾಕರ್ ಸಾರಿ ದೀಪಂಕರ್ ದತ್ತ ಮತ್ತು ಮನಮೋಹನ್ ಅವರಿದ್ದ ಪೀಠ ಈ ಸಂಬಂಧದ ವಿಚಾರಣೆಯನ್ನು ನಡೆಸಿದ್ದು, ಸೋಮವಾರ ಈ ತೀರ್ಪನ್ನ ಪ್ರಕಟಣೆ ಮಾಡಿದೆ. ಕಡ್ಡಾಯ ಶಿಕ್ಷಣ ಹಕ್ಕು ಜಾರಿಯಾದ ಮೇಲೆ ನೇಮಕವಾಗಿರುವ ಎಲ್ಲ ಶಿಕ್ಷಕರಿಗೆ ಇದು ಅನ್ವಯ ಆಗ್ತಿದೆ. ಆದರೆ ನಿವೃತ್ತಿಗೆ ಇನ್ನೂ ಐದು ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥವ್ರು, ಇವರಿಗೆ ಈ ಒಂದು ಟಿ ಇ ಟಿ ಕಡ್ಡಾಯ ಇಲ್ಲ. ಒಂದು ವೇಳೆ ಅವರು ಏನಾದರೂ ಬಡ್ತಿಯನ್ನು ಹೊಂದಬೇಕು ಅಂತ ಆಕಾಂಕ್ಷಿಗಳ ಬಡ್ತಿ ಆಕಾಂಕ್ಷಿಗಳಾಗಿದ್ದರೆ ಅವರು ಟಿ ಇ ಟಿಗೆ ಒಂದು ಟಿ ಇ ಟಿ ಪರೀಕ್ಷೆನ ಪಾಸ್ ಮಾಡ್ಕೋಬೇಕು. ನಿವೃತ್ತಿಗೆ ಐದು ವರ್ಷಕ್ಕಿಂತ ಹೆಚ್ಚು ಇರುವಂತರಿಗೆ ಎರಡು ವರ್ಷಗಳಲ್ಲೇ ಟಿ ಇ ಟಿನ ತೇರ್ಗಡೆ ಹೊಂದಬೇಕು. ಅಂದರೆ ಈಗ ಐದು ವರ್ಷಕ್ಕಿಂತ ಹೆಚ್ಚಿನ ಒಂದು ಸೇವಾ ಅವಧಿಯನ್ನು ಹೊಂದಿರತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಟಿ ಇ ಟಿನ ಮಾಡಬೇಕು. ಅದಕ್ಕೆ ಟಾರ್ಗೆಟ್ ಕೂಡ ನೀಡಲಾಗಿದೆ, ಎರಡು ವರ್ಷ. ಅಂದರೆ ಎರಡು ಸಾವಿರದ ಇಪ್ಪತ್ತೇಳು ಸೆಪ್ಟೆಂಬರ್ ಒಳಗಾಗಿ ನಾವು ಟಿ ಇ ಟಿಯನ್ನು ತೇರ್ಗಡೆಯನ್ನು ಹೊಂದಬೇಕಾಗಿದೆ. ಸೇವೆಯಲ್ಲಿ ಮುಂದುವರಲಿಕ್ಕೆ ಅಥವಾ ಬಡ್ತಿಯನ್ನು ಹೊಂದಬೇಕು ಅಂದಾಗ ಕೂಡ ಒಂದು ಈ ಟಿ ಇ ಟಿ ಒಂದು ಕಡ್ಡಾಯ ಅಂತ ಹೇಳಲಾಗಿದೆ. ಒಂದು ವೇಳೆ ತೇರ್ಗಡೆ ಆಗದೆ ಹೋದರೆ, ಎರಡು ವರ್ಷದ ಒಳಗಾಗಿ ನಿಮ್ಮ ಟಿ ಇ ಟಿ ತೇರ್ಗಡೆ ಆಗದೆ ಹೋದರೆ ಇವರನ್ನ ಬಡ್ತಿಗೆ ಪರಿಗಣಿಸುವುದಿಲ್ಲ ಅಂತ ತಿಳಿಸಲಾಗಿದೆ. ಅಷ್ಟೇ ಅಲ್ಲದೆ ವೃತ್ತಿಗೆ ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿದೆ. ಅಥವಾ ಕಡ್ಡಾಯ ನಿವೃತ್ತಿಯನ್ನ ತಗೋಬೇಕಾಗುತ್ತೆ. ನಾವೇ ವಾಲಂಟ್ರಿ ರಿಟೈರ್ಮೆಂಟನ್ನು ತಗೋಬೇಕಾಗುತ್ತೆ. ಈ ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡ್ರೆ ರಿಟೈರ್ಮೆಂಟ್ ಬೆನಿಫಿಟ್ಸ್ ಏನಿರುತ್ತೋ ಅದು ಸಿಗುತ್ತೆ ಅಂತಕ್ಕಂಥದ್ದು ಅಷ್ಟೇ ವ್ಯತ್ಯಾಸ. ರಾಜೀನಾಮೆ ನೀಡಬೇಕು ಅಂತಕ್ಕಂಥ ಮಹತ್ವ ತೀರ್ಪು ನೀಡಿದೆ. ಆದರೆ ಈ ಟಿ ಇ ಟಿಯನ್ನು ಅಲ್ಪಸಂಖ್ಯಾತ ಶಾಲೆಗಳ ಬಗ್ಗೆ ಈ ಒಂದು ಪೀಠ ಯಾವುದೇ ರೀತಿ ತೀರ್ಮಾನ ತಗೊಂಡಿಲ್ಲ. ಇದಕ್ಕೆ ವಿಸ್ತೃತ ಪೀಠವೊಂದು ಸಂವಿಧಾನ ಪೀಠಕ್ಕೆ ಇದನ್ನ ಮಾಹಿತಿನ ರವಾನಿಸಲಾಗಿದೆ. ಅಲ್ಲಿಂದ ಬಂದ ಒಂದೇನಾದರೂ ಮಾಹಿತಿ ಯಾವ ರೀತಿ ಬರುತ್ತೆ ಅನ್ನೋದನ್ನ ನೋಡಬೇಕಾಗಿದೆ. ಮಹಾರಾಷ್ಟ್ರ ಮತ್ತು ತಮಿಳು ರಾಜ್ಯ ತಮಿಳುನಾಡು ರಾಜ್ಯಗಳು ಏನು ಮಾಡಿತ್ತು ಅಂತಂದ್ರೆ, ಕಡ್ಡಾಯ ಒಂದು ಜ ಶಿಕ್ಷಣ ಒಂದು ಹಕ್ಕಿನಲ್ಲಿ ಎರಡು ಸಾವಿರದ ಹನ್ನೊಂದರ ಜುಲೈ ಇಪ್ಪತ್ತೊಂಬತ್ತರಂದು ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿಗೆ ಟಿ ಇ ಟಿಯನ್ನು ಕಡ್ಡಾಯ ಮಾಡಿತ್ತು. ಎರಡು ಸಾವಿರದ ಹನ್ನೊಂದು ಜುಲೈ ಇಪ್ಪತ್ತೊಂಬತ್ತರಲ್ಲಿ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಎನ್ ಸಿ ಟಿ ಇ ಏನಾಗಿತ್ತು ಅಂದರೆ ಶಿಕ್ಷಕರಿಗೆ ಟಿ ಇ ಟಿ ಕಡ್ಡಾಯ ಅಂತ ಮಾಡಿತ್ತು. ಅದನ್ನು ಪ್ರಶ್ನೆ ಮಾಡಿ ಮಹಾರಾಷ್ಟ್ರ ಮತ್ತು ತಮಿಳು ರಾಜ್ಯಗಳು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ವು. ಆ ಒಂದು ಪ್ರಶ್ನೆಗೆ ಉತ್ತರವಾಗಿ ಇವತ್ತು ಎರಡು ಸಾವಿರದ ಹನ್ನೊಂದರಿಂದ ಈ ಒಂದು ಕೇಸ್ ನಡೀತಾ ಇದ್ದು, ಇವತ್ತಿಗೆ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಟಿ ಇ ಟಿನ ಒಂದು ಕಡ್ಡಾಯವನ್ನು ಮಾಡಲಾಗಿದೆ. ಹಾಗಿದ್ರೆ ಏನು ನೋಡಿ, ಸೇವಾ ಅನುಭವ ಹೊಂದಿರುವಂಥ ಸೇವಾನಿರತ ಶಿಕ್ಷಕರು ಎರಡು ಎರಡು ವರ್ಷಗಳಲ್ಲಿ ಟಿ ಇ ಟಿಯನ್ನು ಪೂರ್ಣಗೊಳಿಸಬೇಕು ಅಂತಂದು ಹೇಳಿ. ಈಗ ಒಂದು ವೇಳೆ ನಾವು ಈಗಾಗಲೇ ಒಂದರಿಂದ ಐದು ಪಿ ಎಸ್ ಟಿ ಶಿಕ್ಷಕರಂತ ನಮ್ಮನ್ನ ವಿಂಗಡಣೆ ಆಗ್ಬಿಟ್ಟಿದೆ. ಒಂದರಿಂದ ಐದು ಪಿ ಎಸ್ ಟಿ ಮತ್ತು ಆರರಿಂದ ಎಂಟು ಜಿ ಪಿ ಟಿ ಶಿಕ್ಷಕರು ಅಂತ. ಒಂದರಿಂದ ಐದು ಪಿ ಎಸ್ ಟಿ ಶಿಕ್ಷಕರು ಏನಾದರೂ ಬಡ್ತಿಯನ್ನ ಆರರಿಂದ ಎಂಟಕ್ಕೆ ಬಡ್ತಿ ಹೊಂದಬೇಕು ಅಂದಾಗ್ಲೂ ಕೂಡ ಅಲ್ಲಿ ಏನಾದರೂ ಮತ್ತೆ ಟಿ ಇ ಟಿ ಅಂತ ಬಂದ್ರೆ ಅದು ಮತ್ತೆ ಸಮಸ್ಯೆ ಆಗೋ ಬಂದು ಇರೋದ್ರಿಂದ ನಾವು ಏನ್ ಮಾಡ್ಬೇಕಾಗಿದೆ, ಈಗಲೇ ಈ ಟಿ ಇ ಟಿ ಪರೀಕ್ಷೆಗಳನ್ನ ಪಾಸ್ ಮಾಡ್ಕೋಬೇಕಿದೆ. ಯಾರಿಗೆಲ್ಲ ಡಿಗ್ರಿ ಆಗಿದೆ, ಯಾರೆಲ್ಲ ಬಿ ಎಡ್ ಮಾಡಿದ್ದೀರಾ, ಅವರು ಆರರಿಂದ ಎಂಟು ಪೇಪರ್ ಟೂನ ಒಂದು ಪರೀಕ್ಷೆನ ಪಾಸ್ ಮಾಡ್ಕೊಂಡು ಒಳಿತು ಅಂತಕ್ಕಂಥದ್ದನ್ನ ಇಲ್ಲಿ ಹೇಳಲಾಗಿದೆ. ಹ್ಮ್ ಇಲ್ಲಿ ನೋಡ್ರಿ ಏನ್ ಹೇಳ್ತಾರೆ ಅಂದ್ರೆ, ಶಿಕ್ಷಕರ ಹುದ್ದೆಗೆ ನೇಮಕ ಹೊಂದಲಿಕ್ಕೆ ಸೇವೆಯಲ್ಲಿ ಶಿಕ್ಷಕರ ಬಡ್ತಿಯನ್ನು ಪಡೆಯಲಿಕ್ಕೆ ಅರ್ಹತಾ ಪರೀಕ್ಷೆಯನ್ನ ಇಲ್ಲಿ ಅವಶ್ಯಕತೆ ಇದೆ ಅಂತ ಹೇಳಲಾಗಿದೆ. ದೀಪಂಕರ್ ದತ್ತ ಮತ್ತು ಅಗಸ್ಟಿನ್ ಜಾರ್ಜ್ ಮಸೀಹ್ ಪೀಠ ಅವರು ನಿವೃತ್ತಿ ಹೊಂದಲು ಐದು ವರ್ಷಕ್ಕಿಂತ ಕಡಿಮೆ ಒಂದು ಅವಧಿಯನ್ನು ಹೊಂದಿರತಕ್ಕಂಥವ್ರಿಗೆ ಆ ಏನು ಟಿ ಇ ಟಿ ಇಲ್ಲ. ಆದ್ರೆ ಐದು ವರ್ಷಕ್ಕಿಂತ ಕಡಿಮೆ ಸೇವಾ ಅವಧಿ ಇರ್ತಕ್ಕಂಥವ್ರು ಏನಾದ್ರು ಬಡ್ತಿ ಆಕಾಂಕ್ಷೆ ಆಗಿತ್ತು ಅಂದ್ರೆ ಅವರು ಟಿ ಇ ಟಿನ ಬರಿಬೇಕು, ಟಿ ಇ ಟಿ ಪರೀಕ್ಷೆಗೆ ತಗೋಬೇಕು. ಒಂದು ವೇಳೆ ಟಿ ಇ ಟಿ ಆಗಿಲ್ಲ ಅಂತಂದ್ರೆ ಅವ್ರಿಗೆ ಯಾವುದೇ ರೀತಿ ಬಡ್ತಿ ಇಲ್ಲ. ಇನ್ನು ಐದು ವರ್ಷಗಳ ಕಾಲ ಈಗ ಯಾವ ಹುದ್ದೆಯಲ್ಲಿದ್ದಾರೋ ಆ ಹುದ್ದೆಯಲ್ಲೇ ಅವರು ಮುಂದುವರಿಬೇಕಾಗುತ್ತೆ ನಿವೃತ್ತಿ ಆಗುವವರೆಗೂ ಅಂತಕ್ಕಂಥದ್ದು. ಆ ಈ ಒಂದು ಏನು ಸುಪ್ರೀಂ ಕೋರ್ಟ್ನ ಈ ಆದೇಶವನ್ನ ನಾವೀಗ ಪಾಲಿಸಲೇಬೇಕಾಗಿದೆ. ಹಾಗಿದ್ರೆ ಎಲ್ಲ ಶಿಕ್ಷಕರು ಕೂಡ ಟಿ ಇ ಟಿಯನ್ನು ಬರೀಬೇಕು. ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ಎಲ್ಲ ಶಿಕ್ಷಕರು ಕೂಡ ಟಿ ಇ ಟಿಯನ್ನ ಪಾಸ್ ಮಾಡ್ಕೊಳ್ಳಬೇಕಂತಕ್ಕಂಥದ್ದು ಇದೊಂದು ಸುಪ್ರೀಂ ಕೋರ್ಟ್ನ ಮಹತ್ವದ ನಿರ್ಧಾರ ಆಗಿದೆ ಅಂತಕ್ಕಂಥದ್ದು.
ಆರ್ ಟಿ ಇ ಕಾಯ್ದೆ ನಿಬಂಧನೆಗಳ ಸೆಕ್ಷನ್ ಟೂನಲ್ಲಿ ಎಲ್ಲ ಶಾಲೆಗಳು ಕೂಡ ಪಾಲಿಸಬೇಕು. ಅಲ್ಪಸಂಖ್ಯಾತರು ಸ್ಥಾಪಿಸಿದ ಅಥವಾ ನಿರ್ವಹಿಸಿದ ಶಾಲೆಗಳನ್ನು ಹೊರತುಪಡಿಸಿ ಧಾರ್ಮಿಕ ಅಥವಾ ಭಾಷಾವಾರು ಈ ಒಂದು ಉಲ್ಲೇಖಗಳು ಇಲ್ಲಿ ಇರೋದ್ರಿಂದ ಆ ಒಂದು ಸಂಸ್ಥೆಗಳಿಗೆ ಟಿ ಇ ಟಿಯನ್ನು ಕಡ್ಡಾಯಗೊಳಿಸ್ಬೋದಾ ಇಲ್ವಾ ಅಂತಕ್ಕಂಥದ್ದು ಉನ್ನತ ನ್ಯಾಯಾಲಯವು ದೊಡ್ಡ ಪೀಠಕ್ಕೆ, ಒಂದು ಸರ್ ಸುಪ್ರೀಂ ಕೋರ್ಟ್ ಪೀಠಕ್ಕೆ ಅದನ್ನು ಕಳಿಸಿದ್ದಾರೆ. ಆ ತೀರ್ಪು ಇನ್ನೂ ಬ ಕಾಯ್ದೆ ಇನ್ನೂ ಬಂದಿಲ್ಲ. ಸೊ ಸದ್ಯದ ಮಾಹಿತಿ ಪ್ರಕಾರ ಒಂದರಿಂದ ಎಂಟನೇ ತರಗತಿ ಓದಿಸುವ ಯಾರೆಲ್ಲ ಟಿ ಇ ಟಿ ಬಾ ಮುಗಿದಿಲ್ವೋ ಅವರೆಲ್ಲರೂ ಕೂಡ ಟಿ ಇ ಟಿ ಪಾಸ್ ಮಾಡಿಕೊಳ್ಳೇಬೇಕಾಗಿದೆ.